ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಇದು ಕಥೆ ಅಲ್ಲ, ನಿಜವಾಗ್ಲೂ ನಡೆದ ಒಂದು ಸನ್ನಿವೇಶ ಅಂತೆ. ಎಲ್ಲೋ ಓದಿದ್ದೆ, ತಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ಇದನ್ನ ಕೊನೆಯ ತನಕ ಕೇಳಿಸ್ಕೊಳ್ಳಿ, ಈ ವಿಡಿಯೋನ ಕೊನೆ ತನಕ ಕೇಳಿ. ಇದು ನಮಗೆ ತುಂಬಾ ಜನಗಳಿಗೆ ಅನ್ವಯಿಸುವಂತ ವಿಷಯ. ಯಾರೋ ಒಬ್ಬ ಮನುಷ್ಯ, ಅವನ ಹೆಸರು ಏನೋ ಇಟ್ಕೊಳ್ಳೋಣ, ಅರುಣ್ ಅಂತ ಇಟ್ಕೊಳ್ಳೋಣ. ಅರುಣ್ ಫ್ಯಾಮಿಲಿ ಜೊತೆ ಇದ್ದಾನೆ. ಸರಿ, ಫ್ಯಾಮಿಲಿನಲ್ಲಿ ಅಪ್ಪ ಅಮ್ಮ ಇದ್ದಾರೆ, ಹೆಂಡತಿ, ಮಕ್ಕಳು, ಇಬ್ಬರು ಮಕ್ಕಳಿದ್ದಾರೆ. ಏನು ಸಂಪಾದನೆ ಮಾಡೋದು ಸಾಲ್ತಾ ಇಲ್ಲ. ಇವನೇನ್ ಮಾಡ್ದ, ತುಂಬಾ ಬ್ಯುಸಿ ಆಗಕ್ ಶುರು ಮಾಡ್ದ. ಒಂದ್ ಕೆಲಸ ಇದೆ, ಇನ್ನೊಂದ್ ಪಾರ್ಟ್ ಟೈಮ್ ಕೆಲಸ ಮಾಡೋಣ, ಇನ್ನೊಂದ್ ಪಾರ್ಟ್ ಟೈಮ್ ಕೆಲಸ ಮಾಡೋಣ ಅಂತ ಕೆಲಸ ಮಾಡಿ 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 ದಿನಾಗ್ಲೂ ಬರೀ ಕೆಲಸ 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 ಅಷ್ಟೇ. ಮನೆ ಕಡೆ ಗಮನ ಕೊಡಕ್ ಆಗ್ತಲೇ ಇಲ್ಲ. ಆದ್ರೆ ಪಾಪ ಮನೆಯವ್ರ ಹೊಟ್ಟೆ ತುಂಬಿಸ್ಬೇಕಲ್ಲ. ಸರಿ, ತುಂಬಾ ಕೆಲಸ ಮಾಡ್ತಾ ಇದ್ದಾನೆ. ಮನೇಲಿ ಮಕ್ಕಳು ಕೇಳ್ತಾರೆ, ಅಪ್ಪ ಯಾವಾಗ ಇರ್ತೀಯ ನೀನು, ಮಾತಾಡ್ಬೇಕು. ಹೆಂಡತಿ ಹೇಳ್ತಾಳೆ, ಕೆಲಸ ಸಾಕು ಬಿಡಿ, ದೇವ್ರೇನ್ ಕೊಟ್ಟಿದ್ದಾರೆ ಸಂತೋಷವಾಗಿರೋಣ, ಇಷ್ಟೇ, ಸ್ವಲ್ಪ ಸಮಯ ಕೊಡಿ, ಜಾಸ್ತಿ ಸ್ಟ್ರೈನ್ ಮಾಡ್ಕೋಬೇಡಿ. ಕೇಳಲ್ಲ, ಕೆಲ್ಸ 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 ಮಾಡ್ತಾನೆ. ದೇವರ ದಯದಿಂದ ಚೆನ್ನಾಗಿ ಸಂಪಾದನೆನೂ ಆಗತ್ತೆ, ಒಂದ್ ಮನೆನೂ ಕಟ್ಸ್ಕೊತಾನೆ. ಆದ್ರೂ ನಿಲ್ಲಲ್ಲ, ಇನ್ನೂ ಫೆಸಿಲಿಟಿ ಕೊಡ್ಬೇಕಲ್ಲ. ಪಾಪ ಅವ್ನ ಮನ್ಸಲ್ಲಿರೋದೇನೋ, ನನ್ನ ಹೆಂಡತಿ ಮಕ್ಕಳಿಗೆ ಜಾಸ್ತಿ ಫೆಸಿಲಿಟಿ ಕೊಡೋಣ, ಅವ್ರನ್ನ ಸಮಾಧಾನವಾಗಿಡೋಣ, ಸಂತೋಷವಾಗಿಡೋಣ, ಅವ್ರಿಗೆಲ್ಲ ಕಂಫರ್ಟ್ಸ್ ಕೊಡೋಣ ಅಂತ ಕೆಲಸ ಮಾಡಿ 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 ಕೆಲಸ ಮಾಡ್ತಾ ಇರ್ತಾನೆ. ಇವ್ರ ಕಡೆ ಅವನಿಗೆ ಗಮನ ಕೊಡಕ್ ಆಗೋದೇ ಇಲ್ಲ. ಕೊನೆಗೆ ಇನ್ನೂ ಶ್ರೀಮಂತ ಆಗ್ತಾನೆ, ಇನ್ನೂ ಶ್ರೀಮಂತ ಆಗ್ತಾನೆ, ದೊಡ್ಡ ದೊಡ್ಡ ಮನೆಗಳು ಕಟ್ಸ್ತಾನೆ. ಆದ್ರೆ ಆ ಕೆಲಸದ ಧಾವಂತದಲ್ಲಿ ಇವ್ರಿಗೆ ಗಮನ ಕೊಡಕ್ ಆಗ್ತಿಲ್ಲ ಫ್ಯಾಮಿಲಿನಲ್ಲಿ. ಅವನ ಖುಷಿ ಏನು ಅಂತಂದ್ರೆ, ನಮ್ಮ ಫ್ಯಾಮಿಲಿ ಅವರು ಸಮಾಧಾನವಾಗಿದ್ದಾರೆ, ಕಂಫರ್ಟಬಲ್ ಆಗಿದ್ದಾರೆ, ಇನ್ನೂ ಅವ್ರಿಗೆ ಜಾಸ್ತಿ ಕಂಫರ್ಟ್ಸ್ ಕೊಡೋಣ ಅಂತ. ಮನೆಯವ್ರಿಗೆ ಪಾಪ ಇವನ್ ಜೊತೆ ಇರ್ಬೇಕು ಅಂತ. ಒಂದಿನ ಮಕ್ಕಳೆಲ್ಲ ಬಂದು ಅಪ್ಪನ್ ಕೇಳ್ತಾರೆ, ಅಪ್ಪ ಇದೆಲ್ಲ ಸಾಕು ಕೆಲ್ಸ, ದಯವಿಟ್ಟು ಒಂದ್ 4-5 ದಿನ ಆದ್ರೂ ನಮ್ ಜೊತೆ ಇರು, ಸಂತೋಷವಾಗಿರ್ಬೇಕು, ನಿನ್ನ ಹತ್ರ ಮಾತಾಡ್ಬೇಕು. ನೋಡು ಎಲ್ಲ ಅಪ್ಪ ಅಂದ್ರು ಎಷ್ಟು ಖುಷಿಯಾಗಿದ್ದಾರೆ ಅವ್ರ ಮಕ್ಕಳ ಜೊತೆ, ನೀನು ನಮ್ ಜೊತೆ ಸಮಯನೇ ಕೊಡ್ತಾ ಇಲ್ವಲ್ಲ. ಸರಿ, ಕೊನೆಗೆ ಅವನು ಡಿಸೈಡ್ ಮಾಡ್ತಾನೆ, ಏನಾದ್ರೂ ಆಗ್ಲಿ ಅಪ್ಪ, ಮುಂದಿನ ವಾರ ಇಡೀ ವಾರ ಆಯ್ತಲ್ಲ ಹೊರಟೋಗೋಣ, ಆಚೆ ಹೋಗೋಣ, ಆಚೆ ಎಲ್ಲ ಸಮಾಧಾನವಾಗಿ ಇದ್ಬಿಡೋಣ. ಸರಿ, ಒಂದ್ ಸಮುದ್ರದ ಪಕ್ಕ ಒಂದು ಬೀಚ್ ಹೌಸ್ ಒಂದು ಬುಕ್ ಮಾಡ್ಬಿಟ್ಟ. ನೋಡು, ಮುಂದಿನ ವಾರ ಎಲ್ಲ ಹೋಗೋಣ. ಇಡೀ ಫ್ಯಾಮಿಲಿ ಪಾಪ ಆ ವಾರಕ್ಕೋಸ್ಕರ ಕಾಯ್ತಲೇ ಇದ್ದಾರೆ, ಯಾವಾಗ ಇವನ್ ಜೊತೆ ಸಮಯ ಕಳಿತೀವಿ, ಯಾಕಂದ್ರೆ ಯಾವತ್ತೂ ಒಂದ್ ಸಮಯ ಕಳೆದಿಲ್ಲ ಪಾಪ ಕೆಲಸದಲ್ಲಿ. ಸರಿ, ಇವನೇನ್ ಮಾಡ್ತಾನೆ, ಅವಾಗ್ಲೂ ಒಂದ್ ಕೆಲಸ ಬರುತ್ತೆ ಅರ್ಜೆಂಟು. ಇವನೇನ್ ಮಾಡ್ತಾನೆ, ಎಲ್ಲಾರ್ಗು ನೀವೆಲ್ಲ ಹೋಗಿರಿ ಬೀಚ್ ಹೌಸ್ ಅಲ್ಲಿ, ನಾನು ನಿಮ್ಮನ್ ಬಂದು ಜಾಯಿನ್ ಆಗ್ತೀನಿ. ಸರಿ, ಇವರೆಲ್ಲ ಬೀಚ್ ಹೌಸ್ ಹೋದ್ರು. ಇವನು ಕೆಲಸ ಎಲ್ಲ ಮುಗಿಸ್ಕೊಂಡು ಇವನು ಆ ರೆಸಾರ್ಟ್ ಇತ್ತಲ್ಲ ಆ ಬೀಚ್ ಹೌಸ್ ಹತ್ರ ಹೋಗ್ತಾನೆ. ಹೋದ್ರೆ ಅವಾಗ ತಾನೇ ಅದು ಸುನಾಮಿ ಸಮಯ, ಸುನಾಮಿ ಬಂದಿರತ್ತೆ, ಇಡೀ ಬೀಚ್ ಹೌಸ್ ಕೊಚ್ಕೊಂಡು ಹೋಗಿರುತ್ತೆ. ಇವನ್ ಬಂದ್ ನೋಡಿದ್ರೆ ಅಲ್ಲಿ ಬೀಚ್ ಹೌಸು ಇಲ್ಲ, ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಯಾರೂ ಇಲ್ಲ, ಅಷ್ಟೇ. ಇವನು ಎಲ್ಲಾರನ್ನೂ ಕಳ್ಕೊಂಡ. ಸ್ನೇಹಿತರೆ, ಇದು ಒಂದು ನಡೆದ ಒಂದು ಸನ್ನಿವೇಶ ಅಂತೆ, ವಿದ್ಯಮಾನ ಅಂತೆ.
ಇಲ್ಲಿ ಏನೋ ಕೆಟ್ಟದಾಗ್ಬೇಕು ಅಂತ ಬಯಸ್ತಾ ಇಲ್ಲ ಯಾರಿಗೂ. ಆದ್ರೆ ನಾವು ಕೆಲಸ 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 ಅಂತ ಇಡೀ ನಮ್ಮ ಸಂಸಾರದವರ ಜೊತೆ ಮಾತನಾಡೋದನ್ನ ನಿಲ್ಲಿಸ್ತಾ ಇದೀವ, ಅವ್ರ ಕಡೆ ಗಮನ ಕೊಡೋದನ್ನೇ ನಿಲ್ಲಿಸ್ತಾ ಇದೀವ. ತುಂಬಾ ಲೇಟ್ ಆಗಿ ಅವರು ನಮ್ಮಿಂದ ಬೇಜಾರ್ ಮಾಡ್ಕೊಂಡು ದೂರ ಆಗೋದು, ತುಂಬಾ ಬೇಜಾರ್ ಮಾಡ್ಕೊಳ್ಳೋದು, ಅದಕ್ಕಿಂತ ಮೊದಲು ದಯವಿಟ್ಟು ನಾವು ನಮ್ಮ ಫ್ಯಾಮಿಲಿಗೂ ಸ್ವಲ್ಪ ಸಮಯವನ್ನ ಕೊಡೋಣ. ದೇವ್ರು ಕೊಟ್ಟ ಸಾಕು ಅಲ್ವಾ? ಸಂಪಾದನೆಗೆ ಕೊನೆ ಇಲ್ವಲ್ಲ. ಆದ್ರಿಂದ ಫ್ಯಾಮಿಲಿಗೂ ಗಮನ ಕೊಡೋಣ. ಕೊನೆಗೆ ನಮ್ಮ ಜೊತೆಲಿ ಇರ್ಬೇಕಾದದ್ದು ನಮ್ಮ ಫ್ಯಾಮಿಲಿ ಮಾತ್ರ. ಇದ್ರ ಕಡೆ ಗಮನ ಕೊಡೋಣ ಸ್ನೇಹಿತರೆ. Thank you so much for listening. Thank you.